ಸನ್ಮಾನ್ಯ ಅಧ್ಯಕ್ಷರೇ, ತಾವು ಮಂಡಿಸಿರ್ತಕ್ಕಂಥ ಈ ಸಂತಾಪ ಸೂಚನೆಗೆ ಬೆಂಬಲದ ಧ್ವನಿ ಕೂಡಿಸ್ತಾ, ಬೇಗಾನೆ ರಾಮಯ್ಯನವರು ಎಂಥ ವ್ಯಕ್ತಿತ್ವ ಅನ್ನೋದ್ರ ಬಗ್ಗೆ, ಗ್ರಾಮೀಣ ಅಭಿವೃದ್ಧಿ ಬಗ್ಗೆ ಅವ್ರಿಗಿದ್ದಂಥ ಕಳಕಳಿ, ಕಾಳಜಿ, ಪಕ್ಷದ ಬಗ್ಗೆ ಇದ್ದಂಥ ನಿಷ್ಠೆ, ರಾಜ್ಯಕ್ಕೆ ಕುಡಿಯೋ ನೀರು ಪೂರೈಕೆ ಮಾಡೋದರಲ್ಲಿ ಅವರು ಮಾಡಿರ್ತಕ್ಕಂಥ ಆ ಅಪಾರ ಸೇವೆಯನ್ನು ಸದನದಲ್ಲಿ ಮಾತನಾಡಿದವರೆಲ್ಲರೂ ಕೊಂಡಾಡಿದ್ದಾರೆ. ಬೇಗಾನೆ ರಾಮಯ್ಯವರ ಜೊತೆಗೆ ನಂದು ವಿಶೇಷ ಸಂಬಂಧ ಬೆಳೆದಿತ್ತು. ಬೇಗಾನೆ ರಾಮಯ್ಯವರು ನನ್ನ ತಂದೆಯವರಿಗೆ ಅತ್ಯಂತ ಸಮೀಪದವರಾಗಿದ್ದರು. ನಾನು ಅವ್ರನ್ನ ಮೊದಲು ಭೇಟಿಯಾಗಿದ್ದು ಯಾವಾಗ ಅಂದ್ರೆ, ನಮ್ಮ ಗದಗಿನ, ನಮ್ಮ ತಾಲೂಕಿನ ಕೆಲವು ಮುಖಂಡರು ಇದ್ದಾಗ ನನ್ನ ತಂದೆ ಹತ್ರ ಬಂದರು ಅವರು, KPCC ಆಫೀಸ್ಗೇನೆ ಬಂದರು. ಆವಾಗ ನಾನು ಅಲ್ಲಿ ಹಾಜರಿದ್ದೆ. ಅವರು ಬೇಗಾನೆ ರಾಮಯ್ಯನವರು ಬಂದ ತಕ್ಷಣ ಭಾಳ ಗೌರವದಿಂದ ಕರೆದು ಕೂಡಿಸಿ ನಮ್ಮ ತಾಲೂಕಿನವ್ರಿಗೆ ಅವ್ರನ್ನ ಪರಿಚಯಿಸಿದರು. ನನ್ನ ಗ್ರಾಮ ಹುಲ್ಕೋಟಿ. ನನ್ನ ತಂದೆ ಹೇಳಿದರು, ನಮ್ಮ ಹುಲ್ಕೋಟಿಗೆ ನೀರಿನ ಯೋಜನೆ ಕೊಟ್ಟವರು, ನೀರನ್ನು ಒದಗಿಸಿದವರು ಇದೇ ಬೇಗಾನೆ ರಾಮಯ್ಯ, ಇವ್ರದ್ದು ಭಾಳ ಋಣ ಇತ್ತು ನಮ್ಮ ಮೇಲೆ ಅನ್ನುವಂಥ ಮಾತನ್ನು ಹೇಳಿದ್ದನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತೀನಿ. ಆಮೇಲೆ ನಾನು RDPR ಮಂತ್ರಿಯಾಗಿದ್ದಾಗ ಗ್ರಾಮಾಭಿವೃದ್ಧಿ ವಿಚಾರದಲ್ಲಿ ಬಂದು ನನ್ನ ಜೊತೆಗೆ ಚರ್ಚೆ ಮಾಡೋದು, ಅಷ್ಟು ಹಿರಿಯರಾಗಿದ್ದರೂ ಸಹಿತ ಅವರು ನಮ್ಮ ಜೊತೆಗೆ ಆ ಪ್ರೀತಿ ವಾತ್ಸಲ್ಯದಿಂದ ಏನು ಸಲಹೆ ಸೂಚನೆಗಳನ್ನು ಕೊಡ್ತಿದ್ದರು. ಅದನ್ನು ನಾನು ಈ ಸಂದರ್ಭದಲ್ಲಿ ಅತ್ಯಂತ ಗೌರವದಿಂದ ಸ್ಮರಿಸ್ಕೋತೀನಿ. ಅಂತ ಒಬ್ಬ ಗ್ರಾಮೀಣ ಅಭಿವೃದ್ಧಿಯ ಒಬ್ಬ ಚಿಂತಕ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರಿಗೆ ನಾನು ಗೌರವದಿಂದ ಶ್ರದ್ಧಾಂಜಲಿ ಸಲ್ಲಿಸ್ತೇನೆ. ಕಾಕಾ ಪಾಟೀಲ್, ನೀವು ಕಾಕಾಸೋ ಪಾಂಡುರಂಗ ಪಾಟೀಲ್ ಅಂತಂದ್ರಲ್ಲ, ನಮಗೆ ಕಾಕಾಸೋ ಅಂತಿದ್ದೇ ಇಲ್ಲ ನಾವು ಯಾವಾಗಲೂ ಅವ್ರಿಗೆ. ಪಾಂಡುರಂಗ ಅಂತ ಶಬ್ದ ಸಮೀಪ ಸಹಿತ ತಂದಿದ್ದಿಲ್ಲ ನಾವು. ಯಾರಿವರು ಯಾರಿವರು ಅಂತ ನಾವು ಆಲೋಚನೆ ಮಾಡುವಂಥದ್ದು. ಕಾಕಾ ಅಂತ ಹೇಳಿನ ಪ್ರಸಿದ್ಧಿ ಆದವನು. ಕೇವಲ ನಮ್ಮ ಶಾಸಕರ ಮಧ್ಯೆ ಅಷ್ಟೇ ಅಲ್ಲ, ಅವರ ಜಿಲ್ಲೆಯೊಳಗೂ ಸಹಿತ ನೀವು ಕಾಕಾಸೋ ಪಾಟೀಲ್ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಕಾಕಾ ಪಾಟೀಲ್ ಆ ಕಾಕಾ ಪಾಟೀಲ್ ಅತ್ಯಂತ ಸ್ನೇಹಪರವಾಗಿರ್ತಕ್ಕಂಥ ವ್ಯಕ್ತಿ. ನೀರಾವರಿ ಬಗ್ಗೆ ಕಾಕಾ ಪಾಟೀಲ್ ಹಾಗೂ ನಮ್ಮ MLC ಆಗಿದ್ದಂಥ ವೀರ್ ಕುಮಾರ್ ಪಾಟೀಲ್ ಅವರಿಬ್ಬರು ಆ ದೂದ್ಗಂಗಾ ಪ್ರಾಜೆಕ್ಟ್ ಬಗ್ಗೆ ಮೊನ್ನೆ DCM ಅವ್ರಿಗೆ ಗೊತ್ತಿದೆ. ದೂದ್ಗಂಗಾ ಪ್ರಾಜೆಕ್ಟ್ನಿಂದ ನಮಗೆ ಕರ್ನಾಟಕಕ್ಕೇನು ಪಾಲು ಬರಬೇಕಾಗಿತ್ತು 4 TMC, ಆ ನೀರು ತರಬೇಕಾದಾಗ ವಿಲಾಸರಾವ್ ದೇಶ್ಮುಖ್ ಅವರಿದ್ದಾಗ ನಾವು 32 ಕೋಟಿ ರೂಪಾಯಿದ್ದು ಡಿಮಾಂಡ್ ಡ್ರಾಫ್ಟ್ ತೊಗೊಂಡು ಕಾಕಾ ಒಂದು ಕಡೆ, ವೀರ್ ಕುಮಾರ್ ಒಂದು ಕಡೆ ನಮ್ಮನ್ನು ಮುಂಬೈಗೆ ಕರ್ಕೊಂಡೋಗಿ ಸಭೆಗಳನ್ನು ಏರ್ಪಾಡು ಮಾಡಿ ಆ ಆಸಕ್ತಿ ಏನು ಅವ್ರು ತೆಗೆದುಕೊಂಡಿದ್ದರು ನೀರಾವರಿ ಬಗ್ಗೆ, ಅದನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೋತೀನಿ. APMCಯ ಸದಸ್ಯರಾಗಿ ಸಾಕಷ್ಟು ರೈತರ ಪರವಾಗಿ ಕೆಲಸ ಮಾಡಿದರು. ಅಂಥ ಒಬ್ಬ ನಾಯಕ ನಮ್ಮನ್ನು ಬಿಟ್ಟು ಅಗಲಿದ್ದಾನೆ. ಮಾನ್ಯ ರಾಜಣ್ಣವರು ಈಗಾಗಲೇ ನಮ್ಮ ಅರಗ್ ಜ್ಞಾನೇಂದ್ರ ಅವರು ಹೇಳಿದ ಹಾಗೆ ಒಬ್ಬ ಕಳಕಳಿಯ ನಾಯಕ. ಡೆರಿಕ್ ಫುಲಿನ್ಫಾ ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಒಬ್ಬ ಅತ್ಯಂತ ಸರಳ ವ್ಯಕ್ತಿಯಾಗಿದ್ದರು. ಮಾನ್ಯ ತಿಪ್ಪಣ್ಣವರು ಈಗಾಗಲೇ ಮಾತಾಡಿದವರೆಲ್ಲರೂ ಹೇಳ್ದಂಗೆ ಎತ್ತರದ ವ್ಯಕ್ತಿ, ಅಷ್ಟೇ ಎತ್ತರದ ವ್ಯಕ್ತಿತ್ವ ಅವ್ರದ್ದು ಆಗಿತ್ತು. ಕರ್ನಾಟಕ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾಗಿ, ಸೆನೆಟ್ ಸದಸ್ಯರಾಗಿ ಶಿಕ್ಷಣ ಕ್ಷೇತ್ರದೊಳಗೆ ಅಪಾರವಾಗಿರ್ತಕ್ಕಂಥ ಕೆಲಸ ಮಾಡಿದವರು. ಭಾಳ ಗೌರವಾನ್ವಿತ ವ್ಯಕ್ತಿ. ಅವ್ರ ಬಗ್ಗೆ ಲಘುವಾಗಿ ಮಾತನಾಡೋರನ್ನ ಯಾರನ್ನೂ ನಾನು ನನ್ನ ಸಾರ್ವಜನಿಕ ಜೀವನದೊಳಗೆ ನೋಡಿಲ್ಲ. ಬಳ್ಳಾರಿಯೊಳಗೆ ತಮ್ಮ ವಕೀಲಿ ವೃತ್ತಿಯನ್ನು ಪ್ರಾರಂಭ ಮಾಡಿ ಅತ್ಯಂತ ಖ್ಯಾತಿಯನ್ನು ಹೊಂದಿದವರು. ಒಂದು ಪ್ರಸಂಗ ಬಂತು, ಅವ್ರನ್ನ ಅವರ ಪಕ್ಷ ಏನು ಆಯ್ಕೆ ಮಾಡ್ತು, ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭದೊಳಗೆ ನಾವು ಕಾಂಗ್ರೆಸ್ಸಿಗರೆಲ್ಲರೂ ವಿರೋಧ ಮಾಡಿದ್ವಿ. ಹಲವು ಲೋಪದೋಷಗಳು ಚುನಾವಣೆಯಲ್ಲಿ ಆಗ್ತಿದ್ವು. ಅವಾಗ ಗವರ್ನರ್ ಪತ್ರದ ವಿರುದ್ಧ ಚುನಾವಣೆ ಆಯಿತು, ಏನೇನೋ ಆಯಿತು. ಅವರು ಬಂದು ಅಂತಿಮವಾಗಿ ಆ ಕುರ್ಚಿ ಮೇಲೆ ಕೂತರು. ನಾವು ಅವತ್ತು ನಿರ್ಣಯ ಮಾಡಿದ್ವಿ, ಯಾವ ಕಾರಣಕ್ಕೂ ಸಹಕಾರ ಮಾಡಬಾರ್ದು ಅಂತೇಳಿ. ಸಭಾಪತಿ ಆಯ್ಕೆನೇ ಅಕ್ರಮವಾಗಿದೆ. ಆ ಅಕ್ರಮವಾಗಿರ್ತಕ್ಕಂಥ ಆ ಸಭಾಪತಿ ಸ್ಥಾನವನ್ನು ನಾವು ರಿಕಗ್ನೈಸ್ ಮಾಡೋದಿಲ್ಲ ಅಂಥೇಳಿ ನಾವು ನಿರ್ಣಯಿಸಿದ್ವಿ. ಆದರೆ ಅವರ ಆ ಅವಧಿ ಮುಗಿಯುವವರೆಗೂ ನಾವು ಯಾರೂ ಒಬ್ಬರೂ ಶಾಸಕರುಗಳು, ವಿಧಾನ ಪರಿಷತ್ತಿನ ಸದಸ್ಯರುಗಳು ಅವರಿಗೆ ಚೇರ್ಮನ್ ಅನ್ನಲಿಲ್ಲ. ನಾವು ಅವ್ರಿಗೆ ಅಗೌರವದ ಮಾತು ಹೇಳಿಲ್ಲ. ನಾವೆಲ್ಲ ಮಾತಾಡ್ಕೊಂಡು ಏನು ಮಾಡೋದು ಹಂಗಾರೆ, ಹೆಂಗೆ ಮಾಡೋದು, ಈ ಅಜ್ಜನ ಕರ್ಕೊಂಬಂದು ಕುಂಡಿಸ್ಬಿಟ್ರಲ್ಲ ಇವರು, ಏನು ಮಾಡೋದು ಅಂತೇಳಿ ಅವ್ರಿಗೆ ನಾವು ಯಜಮಾನ ಅಂತಿದ್ವಿ ಹೊರತು ಯಾವ ಕಾರಣಕ್ಕೂ ತಪ್ಪಿ ಚೇರ್ಮನ್ರ ಅನ್ನಲಿಲ್ಲ ನಾವು. ಅಂದರೆ ನಮ್ಮ ವಿರೋಧ ವ್ಯಕ್ತ ಮಾಡುವಾಗೂ ಸಹಿತ ಅಧಿಕೃತವಾಗಿ ನಾವೇನು ನಿಮಗೆ ಸಭಾಪತಿ ಅಂತೀವಿ, ಅಧ್ಯಕ್ಷರು ಅಂತೀವಿ, ಚೇರ್ಮನ್ ಅಂತೀವಿ, ಆ ಶಬ್ದ ಬಳಕೆ ಮಾಡಲಿಲ್ಲ. ಅವ್ರಿಗೆ ಯಜಮಾನ ಅಂದ್ವಿ. ಅಂದರೆ ಅಷ್ಟು ವಿರೋಧದಲ್ಲಿಯೂ ಸಹಿತ ಗೌರವವನ್ನು ನೀಡಬೇಕು ಅಂಥ ವ್ಯಕ್ತಿತ್ವ ಎನ್ ತಿಪ್ಪಣ್ಣವ್ರದ್ದು ಆಗಿತ್ತು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ಕೋತೀನಿ. ಒಂದು ಪ್ರಸಂಗ ಆಯಿತು. ನಾನು ಆಗ್ತಾನೆ ಗ್ರ್ಯಾಜುಯೇಷನ್ ಮುಗಿಸಿ ವರ್ಷ 2 ವರ್ಷ ಆಗಿತ್ತು. ಒಂದು ಪ್ರದೇಶದಲ್ಲಿ ನಾವು ಲಾ ಕಾಲೇಜ್ ಮಾಡಬೇಕು ಅಂಥೇಳಿ ನಮ್ಮೆಲ್ಲ ಸ್ನೇಹಿತರು ನಿರ್ಣಯ ಮಾಡಿದ್ವಿ. ಅವ್ರ ಹತ್ರ ಹೋದ್ವಿ ನಾವು. ಆವಾಗ ಮತ್ತೊಂದು ಎಸ್ಟಾಬ್ಲಿಷ್ಡ್ ಇನ್ಸ್ಟಿಟ್ಯೂಷನ್ ಅರ್ಜಿ ಮಾಡಿತ್ತು ಅದೇ ಜಾಗದಲ್ಲಿ. ನಾವು ಅವ್ರನ್ನ ಕೇಳಿದ್ವಿ. ಅವು ಭಾರಿ ಉತ್ಸಾಹ ನಮಗೆ ತುಂಬುವ ರೀತಿಯೊಳಗನೆ ಹೇಳಿದರು, you don't worry friend, if I give law college I will give it to you only, if we recommend I will recommend for your institution ಅಂತ ಹೇಳಿದರು. ಹಾಗೇನೆ ಅದೊಂದು 3-4 ತಿಂಗಳು ಅದು ನಾವು ಲಾಬಿಂಗ್ ಮಾಡ್ತಿದ್ವಿ, ಹಾಗೇ ನಡ್ಕೊಂಡೋಯ್ತು. ಕೊನೆಗೆ ನಮ್ಮ ಎರಡೂ ಇನ್ಸ್ಟಿಟ್ಯೂಷನಿಗೆ ಕೊಳ್ಳಿಲ್ಲ ಅವರು. ಆದರೆ ನಮ್ಮ ಗೌರವನೂ ಕಳ್ಕೊಳ್ಳಿಲ್ಲ, ಅವ್ರ ಮಾತಿಗೂ ತಪ್ಪಲಿಲ್ಲ. ಸಿಂಡಿಕೇಟ್ ಮೆಂಬರಾಗಿ ಅವರು ಅನೇಕ ಸಂದರ್ಭಗಳಲ್ಲಿ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಆಗಬಹುದಾಗಿರ್ತಕ್ಕಂಥ ಎಲ್ಲ ತೊಂದರೆಗಳನ್ನು ನೀಗಿಸಿ ನಾವು ಇವತ್ತು ಕರ್ನಾಟಕ ವಿಶ್ವವಿದ್ಯಾಲಯ ಎತ್ತರಕ್ಕೆ ಹೋಗಿದ್ದರೆ ಪಾವಟಿಯವರು, ನಂಜುಂಡಪ್ಪನವರು ಮಾಡಿರ್ತಕ್ಕಂಥ ವಿಶ್ವವಿದ್ಯಾಲಯದೊಳಗೆ ಇಂಥವ್ರ ಮಾರ್ಗದರ್ಶನ ಇತ್ತು ಅಂಥೇಳಿ ತಿಪ್ಪಣ್ಣವ್ರನ್ನ ನಾನು ಈ ಸಂದರ್ಭದೊಳಗೆ ಬಹಳಷ್ಟು ಗೌರವದಿಂದ ನೆನಪಿಸ್ಕೊಳ್ತೀನಿ. ವೈಯಕ್ತಿಕವಾಗಿ ನನಗೆ ಭಾಳ ಹಿತೈಷಿಯಾಗಿದ್ದರು. ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಕಸ್ತೂರಿ ರಂಗನವ್ರ ಬಗ್ಗೆ ಬಹಳಷ್ಟು ವಿಚಾರ ಮಾತನಾಡಿದರು. ಮಾನ್ಯ ಡಾಕ್ಟರ್ ಪರಮೇಶ್ವರವರು ಮಾತನಾಡ್ತಾ ಜಗತ್ತೇ ಅವ್ರನ್ನ ನೆನಪಿಸ್ತಾ ಇದೆ. ಅವರ ವಿದ್ವತ್ತು, ಅವರು ಮಾಡಿರ್ತಕ್ಕಂಥ ಸಾಧನೆಗಳು, ಕರ್ನಾಟಕದ ಪರಿಸರಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ, ಕಾಣಿಕೆ, ಇವೆಲ್ಲ ಅವರ ಜೊತೆಗೆ ಬರ್ತಾವು. ಅವ್ರಿಗೇನೇನು ಪ್ರಶಸ್ತಿ ಬಂದಾವು, ಬಹುತೇಕ ಭಾರತ ರತ್ನ ಒಂದು ಬಿಟ್ಟರೆ ಯಾವೂ ಉಳಿದಿಲ್ಲ. ಪದ್ಮವಿಭೂಷಣ ಮತ್ತೊಂದು ಎಲ್ಲ ಬಂದವು.
ಈ ಸಂದರ್ಭದಲ್ಲೂ ಸಹಿತ ಅವರಿಗೆ ಭಾರತ ರತ್ನದ ಪ್ರಶಸ್ತಿ ದಕ್ಕಿಸ್ಕೊಳ್ಬೇಕಾಗಿರ್ತಕ್ಕಂಥ, ಕೊಡಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ಮದು ಹಾಗೆ ಅಂಥೇಳಿ ನಾನು ಕೇಂದ್ರ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಅರಿಕೆ ಮಾಡಿಕೊಳ್ಳೋದಕ್ಕೆ ಬಯಸ್ತೀನಿ. ಮಾನ್ಯ ಪ್ರೊಫೆಸರ್ ಸುಬ್ಬಣ್ಣ ಅಯ್ಯಪ್ಪನ್, ಅಣುವಿಜ್ಞಾನಿ ಶ್ರೀನಿವಾಸನ್ ಇವರು ವಿಜ್ಞಾನ ಕ್ಷೇತ್ರಕ್ಕೆ ಭಾಳ ದೊಡ್ಡದಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿದವರು. ಅಂಥವರ ಸೇವೆಯನ್ನು ನಾನು ಗೌರವಪೂರ್ವಕವಾಗಿ ನೆನ್ತೀನಿ. ಪ್ರೊಫೆಸರ್ GS ಸಿದ್ಧಲಿಂಗಯ್ಯನವರು, ಅವರು ಬುದ್ಧನ ಬಗ್ಗೆ ಬರೆದಿದ್ದಾರೆ, ಬಸವಣ್ಣ ಬಗ್ಗೆ ಬರೆದಿದ್ದಾರೆ. ಯಾವ್ಯಾವ ವ್ಯಕ್ತಿಗಳನ್ನು ಸಮಾಜಕ್ಕೆ ಪರಿಚಯಿಸೋದ್ರ ಮೂಲಕ ಒಂದು ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡೋದಕ್ಕೆ ಸಾಧ್ಯವೋ ಆ ಕಡೆ ಸಾಹಿತ್ಯವನ್ನು ರಚನೆ ಮಾಡೋದ್ರ ಮೂಲಕ ಎಲ್ಲರಲ್ಲಿಯೂ ಸಹಿತ ಪ್ರೀತಿ ವಿಶ್ವಾಸಕ್ಕೆ ಕಾರಣರಾಗಿದ್ದರು ಅನ್ನೋದನ್ನು ನೆನಪು ಮಾಡ್ಕೋತಾ ಬಿ ಸರೋಜಾದೇವಿಯವರು ಇವತ್ತು ನಮ್ಮನ್ನು ಬಿಟ್ಟಾಗಲಿದ್ದಾರೆ. ಅವರು ಕರ್ನಾಟಕದವರು ಅಂತ ಹೇಳ್ಕೊಳ್ಳೋದಕ್ಕೇ ಹೆಮ್ಮೆ. ಯಾವ ಭಾಷೆ ತೆಲುಗಿನಲ್ಲೂ ಅಷ್ಟೇ ಶ್ರೇಷ್ಠರು. ಈಗ ಮುನಿಯಪ್ಪನವರೊಂದು ತೆಲುಗು ವಾಕ್ಯ ಮಾನ್ಯ ಪರಮೇಶ್ವರರು ಹೇಳಿದ್ದನ್ನು ಹೇಳ್ತಿದ್ರು. ಅಲ್ಲಿ ತೆಲುಗು ನಾಡಿನೊಳಗೆ ಅವ್ರಿಗೆ ಕನ್ನಡದ ಗಿಣಿ ಅಂತ ಕರಿತಿದ್ರು. ಅಂದರೆ ಅಲ್ಲಿಯೂ ಅಷ್ಟೇ ಪಾಪ್ಯುಲರ್, ಇಲ್ಲಿಯೂ ಅಷ್ಟೇ ಪಾಪ್ಯುಲರ್. ರಾಜ್ಯ ಮಾತ್ರ ಅಲ್ಲ, ದೇಶದಲ್ಲೇ ಒಬ್ಬ ಪ್ರಸಿದ್ಧ ನಟಿಯಾಗಿ ನಮ್ಮ ಕರ್ನಾಟಕಕ್ಕೆ ಗೌರವ ತಂದವರು ಅನ್ನೋದನ್ನು ಹೇಳ್ತಾ ಅವ್ರಿಗೂ ಸಹಿತ ಶ್ರದ್ಧಾಂಜಲಿ ಸಲ್ಲಿಸಿ, ಪಹಲ್ಗಾಮ್ನಲ್ಲಿ ಉಗ್ರರ ಗುಂಡಿಗೆ ದಾಳಿಗೆ ಬಲಿಯಾಗಿರ್ತಕ್ಕಂಥ ನಾಗರಿಕರು, ನಮ್ಮ ಆ ಸಂದರ್ಭ ಎಲ್ಲರ ಮನಸ್ಸನ್ನು ಕಲಕ್ತು. ಅಷ್ಟೇ ಅಲ್ಲ, ಆಕ್ರೋಶವನ್ನು ನಮ್ಮಲ್ಲಿ ನಾವು ತುಂಬಿಕೊಂಡ್ವಿ. ನಾವು ಅವರ ಅಗಲುವಿಕೆ, ಅದರಲ್ಲಿ ಮತ್ತು ನಮ್ಮ ಕರ್ನಾಟಕದವರು ಇರುವುದು, ಅವರ ಅಗಲುವಿಕೆ ಏನಿದೆ ನಿಜವಾಗಿಯೂ ನಮಗೆ ಭಾಳ ದುಃಖ ತಂದಿದೆ. ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ತೀನಿ. ಅದೇ ರೀತಿಯಾಗಿ RCB ತಂಡದ ವಿಜಯೋತ್ಸವದ ಸಲುವಾಗಿ ಏರ್ಪಡಿಸ್ತಕ್ಕಂಥ ಆ ಅಭಿನಂದನಾ ಸಮಾರಂಭದೊಳಗೆ ಕಾಲ್ತುಳಿತಕ್ಕೇನು 11 ಜನ ಮೃತಪಟ್ಟರು. ಅವ್ರದ್ದೇನೂ ತಪ್ಪಿಲ್ಲದೇ ಮೃತಪಟ್ಟಿರ್ತಕ್ಕಂಥವ್ರು, ಅವರಿಗೆ ನಾವು ಈ ಸಂದರ್ಭದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸ್ತೀನಿ. ಗುಜರಾತ್ದಲ್ಲಿ ಸಂಭವಿಸಿರ್ತಕ್ಕಂಥ ಏರ್ ಇಂಡಿಯಾ ದುರಂತದೊಳಗೆ 265 ಜನ ಕಣ್ಣಾಗ ಸಿನಿಮಾದಾಗ ಆದಂಗೆ ಆಗ್ಬಿಡ್ತು. ಟಿವಿಯೊಳಗೆ ನೋಡುವಾಗ ಸಿನಿಮಾದಾಗ ಆದಂಗೆ ಆ ಘಟನೆ ಜರುಗಿ ಮೆಡಿಕಲ್ ವಿದ್ಯಾರ್ಥಿಗಳ ಅಲ್ಲದೆ ಉಳಿದವರು ಸಹಿತ ಏನು ಮೃತಪಟ್ಟಿದ್ದಾರೆ, ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶ್ರದ್ಧಾಂಜಲಿ ಸಲ್ಲಿಸ್ತಾ, ಏರ್ ಇಂಡಿಯಾ ಗೊತ್ತಿಲ್ಲ ನನಗೆ ಯಾಕೆ ಅಂಥೇಳಿ, ಯಾಕಂದರೆ ಟಾಟಾ ಕಂಪ್ನಿ ಅಂತ ಭಾಳ ಪ್ರಸಿದ್ಧ ಕಂಪನಿ ಅದನ್ನು ತೆಗೆದುಕೊಂಡಿದೆ ಇವತ್ತು. ಆದರೆ ಆ ಒಂದು ಘಟನೆ ನಂತರವೂ ಸಹಿತ 2-3 ಅಚಾತುರ್ಯಗಳು ಬಹಿರಂಗಗೊಂಡು ಇವತ್ತು ಕೇಂದ್ರ ಸರ್ಕಾರ ಆಗಲಿ, ಆ ಸಂಬಂಧಪಟ್ಟಿರ್ತಕ್ಕಂಥ ನಿಗಮ ಆಗಲಿ, ಆ ಕಂಪ್ನಿ ಆಗಲಿ, ನಮ್ಮ ಸೇಫ್ಟಿ ಬಗ್ಗೆ, ಸುರಕ್ಷತೆ ಬಗ್ಗೆ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಳ್ಬೇಕಾಗಿದೆ ಅನ್ನೋದನ್ನು ಸಹಿತ ಹೇಳ್ತಾ ಎಲ್ಲರಿಗೂ ಆ 265 ಜನರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ತಾ ತಾವು ಕೊಟ್ಟಿರ್ತಕ್ಕಂಥ ಅವಕಾಶಕ್ಕೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಸಾಮಾನ್ಯವಾಗಿ ಸಂತಾಪ ಸೂಚನೆ ಸಭೆಯ ಪ್ರಸ್ತಾಪ ಬಂದಾಗ ಡಿ.ಕೆ. ಶಿವಕುಮಾರ್ ಹೇಳೋ ಒಂದು ಮಾತು ಜ್ಞಾಪಕ ಬರುತ್ತೆ.